ನನ್ನ ಹೆಸರು ಇಂಚರ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜಿ ಎಲ್ ಪಿ ಎಸ್ ನೆಲ್ಲಿಕಟ್ಟೆ. ದ್ವಿರುಕ್ತಿಗಳು: ಮೆಲ್ಲ ಮೆಲ್ಲನೆ, ಹೌದೌದು, ಈಗೀಗ, ಊರೂರು, ಒಂದೊಂದು, ಬೇಗ ಬೇಗ, ಮನೆ ಮನೆ, ಅಬ್ಬಬ್ಬ, ಬಲೆ ಬಲೆ, ಬೇಷ್ ಬೇಷ್, ಆಡಿ ಆಡಿ, ಹೇಳಿ ಹೇಳಿ, ಓಡಿ ಓಡಿ, ನಕ್ಕು ನಕ್ಕು, ಕೆಳ ಕೆಳಗೆ, ನಿಲ್ಲು ನಿಲ್ಲು, ಹತ್ತು ಹತ್ತು, ಹೆಚ್ಚೆಚ್ಚು, ಬೇಗ ಬೇಗ, ಓದಿ ಓದಿ, ಆಗಾಗ, ನಡೆದು ನಡೆದು, ಬೇಡ ಬೇಡ, ಇಲ್ಲ ಇಲ್ಲ, ನಡೆ ನಡೆ, ಗರಿ ಗರಿ, ಅಡಿಗಡಿಗೆ, ಬಗ್ಗು ಬಡಿ, ಕುದಿ ಕುದಿದು, ಪದೇ ಪದೇ, ಕೋಟಿ ಕೋಟಿ, ಒಳಗೊಳಗೆ, ಸಾಲು ಸಾಲು, ಬಣ್ಣ ಬಣ್ಣ, ಯುಗ ಯುಗ, ತಂಡ ತಂಡ, ಗುಡುಗುಡುಗು, ಸುಡು ಸುಡು, ಬಗೆ ಬಗೆ, ಸಿಹಿ ಸಿಹಿ, ವಿಧ ವಿಧ, ಮೂಲೆ ಮೂಲೆ, ರಾಶಿ ರಾಶಿ, ಬಂದೆ ಬಂದೆ, ಹನಿ ಹನಿ, ರುಚಿ ರುಚಿ, ಸಣ್ಣ ಸಣ್ಣ, ಇರುಳಿರುಳು. ಧನ್ಯವಾದಗಳು.